ಒಂದು ಹಸಿರು ಗಿಳಿ ಸಣ್ಣ ಪಂಜರದೊಳಗೆ ಕಿಟಕಿಯ ಪಕ್ಕದಲ್ಲೇ ಇರುತ್ತದೆ. ಪ್ರತಿದಿನ ಬೆಳಿಗ್ಗೆ ಅದು ಕಿಟಕಿಯಿಂದ ಹೊರಗೆ ನೋಡುವುದು. ಆಕಾಶದಲ್ಲಿ ಹಾರಾಡುವ ಹಕ್ಕಿಗಳನ್ನು ನೋಡಿ ಅದರ ಕಣ್ಣುಗಳಲ್ಲಿ ಆಸೆ ತುಂಬುತ್ತದೆ. ಅದು ರೆಕ್ಕೆ ಚಾಚಿ ಹಾರಲು ಯತ್ನಿಸುತ್ತದೆ. ಆದರೆ ಪಂಜರದ ಕಡ್ಡಿಗಳು ಅದನ್ನು ತಡೆಯುತ್ತದೆ. ಒಂದು ದಿನ ಮಾಲೀಕನು ಪಂಜರವನ್ನು ಸ್ವಚ್ಛಗೊಳಿಸುತ್ತಾನೆ. ಆದರೆ ಬಾಗಿಲು ಮುಚ್ಚುವುದು ಮರೆತು ಹೋಗುತ್ತಾನೆ. ಗಿಳಿ ಆ ಬಾಗಿಲು ತೆರೆದಿರುವುದನ್ನು ಗಮನಿಸುತ್ತದೆ. ಹೊರಗೆ ಸೂರ್ಯೋದಯದ ಬೆಳಕು, ಗಾಳಿಯ ತಂಪು. ಗಿಳಿ ಕೆಲ ಕ್ಷಣಗಳು ಹಿಂಜರಿದು ನೋಡುವುದು, ಆಹಾರದ ಪಾತ್ರೆಯತ್ತ ಮತ್ತೆ ಆಕಾಶದತ್ತ. ಕೊನೆಗೆ ಧೈರ್ಯ ಮಾಡಿಕೊಂಡು ಅದು ಪಂಜರದಿಂದ ಹೊರಬರುತ್ತದೆ. ಮೊದಲ ಬಾರಿಗೆ ಗಾಳಿಯದರ ರೆಕ್ಕೆಗಳನ್ನು ಮುಟ್ಟುತ್ತದೆ. ಅದು ಮೋಡಗಳ ನಡುವೆ ಹಾರುತ್ತದೆ, ನದಿಯ ಮೇಲೆ ತೇಲುತ್ತದೆ, ಮರದ ಕೊಂಬೆಯಲ್ಲಿ ವಿಶ್ರಾಂತಿ ಪಡೆಯುತ್ತದೆ, ಲೋಕದ ಸೌಂದರ್ಯದಿಂದ ಮುಗ್ಧವಾಗುತ್ತದೆ. ಅಷ್ಟರಲ್ಲಿ ಮೋಡಗಳು ಕತ್ತಲಾಗುತ್ತದೆ, ಮಳೆ ಸುರಿಯುತ್ತದೆ. ಗಿಳಿ ನಡುಗುತ್ತದೆ, ಹಾರಾಡಲು ಕಷ್ಟಪಡುವುದು. ದೂರದಲ್ಲೇ ಎರಡು ಚಿಲುಮೆ ಹಕ್ಕಿಗಳು ಒಟ್ಟಿಗೆ ಕೂತು ತಂಪನ್ನು ಹಂಚಿಕೊಳ್ಳುತ್ತಿವೆ. ಗಿಳಿ ಅದನ್ನು ನೋಡಿ ಸ್ವಾತಂತ್ರ್ಯಕ್ಕೂ ಧೈರ್ಯವೂ ಅಗತ್ಯವೆಂದು ಅರಿಯುತ್ತದೆ. ಮಳೆ ನಿಂತು ಸೂರ್ಯೋದಯವಾಗುತ್ತಿದ್ದಂತೆ ಗಿಳಿ ತನ್ನ ರೆಕ್ಕೆಗಳನ್ನು ಚಾಚಿ ಮತ್ತೊಮ್ಮೆ ಹಾರುತ್ತದೆ. ಈ ಬಾರಿ ನಗುಮುಖದೊಂದಿಗೆ, ನಿಜವಾದ ಮುಕ್ತತೆಯಿಂದ.